ಇನ್ನೊಂದು ವಾದ ಇದೆಯಲ್ಲ ಸರ್, ಸಭಾಪತಿಗಳು ಅಡ್ಜರ್ನ್ ಮಾಡಿದ ನಂತರದ ಘಟನೆ ಸಭಾಪತಿಗಳ ವ್ಯಾಪ್ತಿಗೆ ಬರೋದೇ ಇಲ್ಲ ಅಂತ ಕೆಲವರು ವಾದ ಮಾಡ್ತಾರೆ.
ವಿಧಾನ ಮಂಡಲದ ಪ್ರೆಮಿಸಸ್ ಸಭಾಪತಿಗಳ ವ್ಯಾಪ್ತಿಗೆ ಬರುತ್ತೆ,
ಓಕೆ, ಹ್ಮ್ ಅಡ್ಜರ್ನ್ ಮಾಡಿದ್ರು ಬರುತ್ತೆ, ಓಕೆ,
ಮಾಡಿದ್ರೂ ಬರುತ್ತೆ ವಿಧಾನ ಮಂಡಲದ. ಯಾಕೆಂದರೆ ಮಾರ್ಷಲ್ಗಳು ಅವರು ಸಭಾಪತಿಗಳ ನಿಯಂತ್ರಣದಲ್ಲಿರ್ತಾರೆ.
ಹೌದು.
ವಿಧಾನ ಮಂಡಲದಿಂದ ಹೊರಗೆ ಪೊಲೀಸರು, ವಿಧಾನ ಮಂಡಲದೊಳಗೆ ಸಭಾಪತಿಗಳು.
ಹಾಗಾದ್ರೆ ct Ravi ಅವ್ರ ಮೇಲೆ ಬೆಳಗಾವಿ ಪೊಲೀಸರಿಗೆ ಏನ್ ದ್ವೇಷ?
ಬೆಳಗಾವಿ ಪೊಲೀಸರಿಗೆ ದ್ವೇಷ ಇರಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸರ ಬಳಕೆಯನ್ನು ಕಾಂಗ್ರೆಸ್ ಮಾಡ್ಕೊಳ್ತು, ಕೆಲವರು ದುರ್ಬಳಕೆ ಮಾಡ್ಕೊಳ್ತು.
ಅಂದ್ರೆ ಸರ್ಕಾರ ದುರ್ಬಳಕೆ ಮಾಡ್ಕೊಂತು.
ನಿಮಗೆ ನೋನ್ ಫ್ಯಾಕ್ಟು, ಅವರಿಗೇನು ದ್ವೇಷ ಇರುತ್ತೆ? ಎಷ್ಟೋ ಜನ ನನಗೆ ಅಭಿಮಾನಿಗಳಿದ್ದಾರೆ, ನಂಗೆ ಹೇಳಿದ್ದಾರೆ, ಏನು ಸರ್ ನಮ್ಮ ಕರ್ಮ, ಕಾಕಿ ಬಟ್ಟೆ, ಮೇಲ್ನವ್ರ ಒತ್ತಡ ಸರ್, ಏನು ಮಾಡೋದು ಸರ್ ನಮ್ಮ ಕರ್ಮ, ಸಾರಿ ಸರ್ ಅಂತ ಲಾಸ್ಟಿಗೆ ಕೈ ಮುಗಿದು ಸಾರಿ ಸರ್ ಅಂತ ಕೇಳೋಗಿದ್ದಾರೆ.
ಓಕೆ, ಹಾಗಾದ್ರೆ ಪೊಲೀಸ್ ವ್ಯವಸ್ಥೆಯನ್ನ ಕಾಂಗ್ರೆಸ್ ದುರ್ಬಳಕೆ ಮಾಡಿಕೊಂಡು ಅವರನ್ನ ತಮ್ಮ ತಮಗೆ ಬೇಕಾದ ರೀತಿಯಲ್ಲಿ ನಿಮ್ ನಿಮ್ಮ ವಿರುದ್ಧ ಬಳಸ್ಕೊಂಡಿದ್ದಾರೆ.
ಟೈರು ನಿಗೂಢವಾಗಿತ್ತು ಅವ್ರದ್ದೆಲ್ಲ. ಸಭಾಪತಿಗಳು ಹೇಳಿದರು, ಅಲ್ರಿ ನೀವು ಅವ್ರನ್ನ ಇಲ್ಲಿ ಸೆಕ್ಯೂರ್ಡ್ ಆಗಿ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಧಾರವಾಡದಾಗ ಇಟ್ಟು ಕರ್ಕೊಬರ್ರಿ ಅಂತ ಹೇಳಿದ್ರು.
ಓಕೆ, ಹ್ಞೂ ಹ್ಞೂ
ಧಾರವಾಡದಾಗ ಇಟ್ಟು ಕರ್ಕೊಬರ್ರಿ, ಅವ್ರು ಅರೆಸ್ಟ್ ಮಾಡಿದರೆ ನಾನು ಸಭಾಪತಿ, ನನಗೆ ಇನ್ಫಾರ್ಮೇಷನ್ ಕೊಡಬೇಕು, ನೀವು ಹಕ್ಕುಚ್ಯುತಿ ಮಂಡಿಸ್ತಾ ಇದ್ದರೆ ನಾನು ಹಕ್ಕುಚ್ಯುತಿ ಮಂಡಿಸ್ತೀನಿ, ನಿಮ್ಮನ್ನು ಏನು ತಿಳ್ಕೊಂಡಿದ್ದೀರಿ ನೀವು ಅಂತ ಬೆಳಗ್ಗೆ ಒಂದು ಫೋನ್ನಲ್ಲಿ ನನಗೆ, ಇನ್ನೊಂದು ಫೋನ್ನಲ್ಲಿ ಎಸ್ ಪಿಗೆ ಮಾತಾಡ್ತಿದ್ದು ಕೇಳ್ತಿತ್ತು. ನಾನು ಹೇಳಿದ್ದೀನಿ, ನಿನ್ನನ್ನು ನಾನು ಕಟಕಟೆಗೆ ನಿಲ್ಲಿಸ್ತೀನಿ ಅಂತ ಎಸ್ ಪಿಗೆ ಹೇಳಿದ್ದೀನಿ ನಾನು
ಹ್ಞೂ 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 ಓಕೆ
ಅಂತ ಅವರು ಮಾತಾಡ್ತಿದ್ದದ್ದು. ಎಲ್ಲಿ ನೀವು ಊರೆಲ್ಲ ಸುತ್ತಿಸ್ತಾ ಇದ್ದೀರೇನ್ರಿ ಅಂತ ಹೇಳ್ತಾ ಇದ್ದದ್ದು ನಾನು ಕೇಳ್ತಾ ಇತ್ತು.
ಓಕೆ ಸರ್, ಇವಾಗ ಅಷ್ಟೆಲ್ಲ ಆಯಿತು, ದೊಡ್ಡ ಹೋರಾಟವನ್ನು ಮಾಡಿದ್ರಿ, ಬಂದ್ರಿ ಹೊರಗಡೆ. ಬಟ್ ಇದರಿಂದ ಎಲ್ಲೋ ಒಂದು ಕಡೆ ಈ ಥರ ಘಟನೆ ನಡಿಬಾರ್ದಾಗಿತ್ತು. ಬಟ್ ಸ್ಟಿಲ್ ಬಿ ಜೆ ಪಿಗೆ ಒಂದು ರೀತಿ ಇದು ವರವಾಯ್ತಾ ಈ ಈ ಪ್ರಕರಣ ಅಂತ?
ನನಗೇನಂದರೆ, ನಾನು ಇಂಥ ಘಟನೆಗಳನ್ನು ವರ ಮತ್ತು ಶಾಪ ಅಂತ ನಾನು ಹೇಳೋದಿಲ್ಲ. ಆದರೆ ಪ್ರಜಾಪ್ರಭುತ್ವದ ಬಲಗೊಳಿಸುವಂಥ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿಲ್ಲ, ಸಂವಿಧಾನದ ಆಶಯಗಳಿಗೆ ತಕ್ಕಂತೆ ನಡ್ಕೊಂಡಿಲ್ಲ, ಕಾನೂನನ್ನು ಸಮಾನವಾಗಿ ಎಲ್ರಿಗೂ ಸಮಾನವಾಗಿರುತ್ತೀರಿ ನೋಡ್ ನಡ್ಕೊಂಡಿಲ್ಲ. ನಾನು ಕೊಟ್ಟ ಕಂಪ್ಲೇಂಟ್ನ ಎಫ್ ಐ ಆರ್ ಮಾಡಲ್ಲ, ಅವ್ರು ಕೊಟ್ಟು ನಾನು ಕೊಟ್ಟ ಕಂಪ್ಲೇಂಟಿಗೆ ವಿಜುವಲ್ಸ್ ಇದೆ, ಆಡಿಯೋ ಇದೆ, ಹಲ್ಲೆ ಮಾಡಿದ್ದಾರೆ, ಸ್ವಯಂ ದೂರು ಕೊಟ್ಟಿದ್ದೀನಿ, ಎಫ್ ಐ ಆರ್ ರಿಜಿಸ್ಟರ್ ಆಗಲ್ಲ, ಆ್ಯಕ್ಷನ್ ತಗೊಳ್ಳಲ್ಲ. ನನ್ನ ಮೇಲೆ ಕೊಟ್ಟಿರೋ ದೂರಿಗೆ ಯಾವುದೇ ರೀತಿಯ ಆಡಿಯೋ ವಿಡಿಯೋ ಇಲ್ಲ, ಕಾಂಗ್ರೆಸ್ನ ಕೆಲವು ಸದಸ್ಯರ ಸಾಕ್ಷಿ ಮಾತ್ರ.
ಅಲ್ಲ ಸರ್, ನಾನು ಕೇಳಕ್ ಬಂದಿದ್ದು ಬಿ ಜೆ ಪಿ ನಾಯಕರ ಒಗ್ಗಟ್ಟು ಪ್ರದರ್ಶನವಾಯಿತು ನಿಮ್ಮ ಪ್ರಕರಣದಲ್ಲಿ ಅಂತ.
ನಾನು ಹೇಳ್ತೀನಿ ನಾನು ಹೇಳ್ತೀನಲ್ಲ ಆದರೆ ಇವರು ಅವ್ರ ಮೇಲೆ ಅವ್ರದ್ದು ಕ್ರಮ ತಗೊಳ್ತಾರೆ.
ಹ್ಮ್
ಅಂದರೆ ಕಾನೂನು ಎಲ್ಲಿದೆ ಸಮಾನತೆ? ಇನ್ನು ಬಿ ಜೆ ಪಿ ಅಂದರೆ ನೋಡಿ, ನಾವು ರಾಷ್ಟ್ರಹಿತದ ಪ್ರಶ್ನೆ ಬಂದಾಗ ವೈಯಕ್ತಿಕ ಹಿತಾಸಕ್ತಿನ ಮರೆತು ಒಂದಾಗಿ ನಿಂತಿದ್ದೀವಿ.
ಸಿದ್ಧಾಂತ ಪ್ರಶ್ನೆ ಬಂದಾಗ ವೈಯಕ್ತಿಕ ಹಿತಾಸಕ್ತಿ ಇರಲ್ಲ. ಹೀಗೆ ಸಂಕಷ್ಟ ಬಂದಾಗ ಎಲ್ಲರೂ ಒಂದಾಗಿ ನಿಂತಿದ್ದಾರೆ, ಒಂದು ಸಂದೇಶ ಕೊಟ್ಟಿದ್ದಾರೆ, ನಾವು ಒಬ್ರಿಗೊಬ್ಬರು ನಿಂತ್ಕೊಳ್ತೀವಿ ಅಂತ. ನನಗೂ ಒಂದು ಆನಂದ ಆಯಿತು. ಎಲ್ಲರೂ ಯಡಿಯೂರಪ್ಪನವ್ರು ಫೋನ್ ಮಾಡಿದರು, ರಾಷ್ಟ್ರೀಯ ನಾಯಕರುಗಳಲ್ಲಿ ರಾಶ್ ರಾಷ್ಟ್ರೀಯ ಅಧ್ಯಕ್ಷರು, ಕೇಂದ್ರದ ಗೃಹ ಸಚಿವರು ಸಂತೋಷ್ ಜಿಯವರು ಏನಾಗ್ತಿದೆ ಅಂತ ವಿಚಾರಿಸಿದ್ದಾರೆ ಪ್ರತಿಯೊಂದನ್ನು. ಆಮೇಲೆ ವಿಜೇಂದ್ರ ಅವರು ವಿಶೇ ಬ ಸ್ಪೆಷಲ್ ಬೆಳಗ್ಗೆನೇ ಫಸ್ಟ್ ಫ್ಲೈಟ್ ಹತ್ಕೊಂಡು ಬೆಳಗಾವಿಗೆ ಬಂದರು. ವಿರೋಧ ಪಕ್ಷ ನಾಯಕರುಗಳಿಬ್ಬರು ಚೆಕ್ ಇನ್ ಆಗಕ್ಕೆ ಹೊರಟವರು ವಿತಿನ್ ಸೆಕೆಂಡಲ್ಲಿ ವಿಷಯ ಗೊತ್ತಾಗ್ತಿದ್ದಂಗೆ ಏರ್ಪೋರ್ಟಿಂದ ವಾಪಸ್ ಬಂದರು, ವಾಪಸ್ ಬಂದು ನಿಂತ್ಕೊಂಡ್ರು. ಬಸವನಗೌಡ ಪಾಟೀಲ್ ಯತ್ನ ಯತ್ನಾಳು ದಾರಿ ಮಧ್ಯದಿಂದ ಹೋಗ್ತಾ ಇದ್ದವರು ಮತ್ತು ವಾಪಸ್ ಬಂದರು.
ವೆಹಿಕಲ್ ತಡೆಯೋಕೆ ಬಂದರು, ನಿಜ.
ಅರವಿಂದ್ ಬೆಲ್ಲದ್ದು ನಮ್ಮ ಜೊತೆಗೇ ಇದ್ದರು. ಅಭಯ್ ಪಾಟೀಲು ಇಡೀ ವಕೀಲರ ಸಮೂಹ, ನೂರಾರು ವಕೀಲರ ಸಮೂಹನ ಎದ್ದು ನಿಲ್ಲಿಸಿದರು. ಇಲ್ಲಿ ಬೆಂಗಳೂರಿನಲ್ಲಿ ನನಗೆ ಗೊತ್ತೇ ಇಲ್ಲ, ಹೈಕೋರ್ಟಲ್ಲೂ ಅಪ್ಲೈ ಮಾಡಿದ್ದಾರೆ, ಸೆಷನ್ ಕೋರ್ಟಲ್ಲೂ ಅಪ್ಲೈ ಮಾಡಿದ್ದಾರೆ ಅಂತ ವಕೀಲರ ತಂಡವೇ ಬಂದು ನಿಂತ್ಕೊಳ್ತು. ಇದೆಲ್ಲ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಪಕ್ಷಕ್ಕೆ ಪಕ್ಷದ ವಿಷಯದಲ್ಲಿ ರಾಜಿಯೇ ಆಗದೆ ಕಾರ್ಯಕರ್ತರ ವಿಷಯ ಬಂದಾಗ ಕಾರ್ಯಕರ್ತರ ಧ್ವನಿಯಾಗಿ ಕೆಲಸ ಮಾಡಿರೋದು ಅದು ನನಗೆ ಈ ನೆರವಿಗೆ ಬಂತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಏನೇ ಮಾತಾಡಿದ್ರು ನೇರವಾಗಿ ಮಾತಾಡಿ ಏನೂ ಕೆಟ್ಟದ್ದು ಮಾಡದೇ ಇರೋದು ಒಂದು ಕಾರಣ ಇರ್ಬೋದು. ನಮ್ಮ ಪಕ್ಷದೊಳಗೂ ಹಲವು ವಿಷಯಗಳಲ್ಲಿ ಅಭಿಪ್ರಾಯ ಭೇದಗಳು ಬರ್ತವೆ, ಭಿನ್ನಾಭಿಪ್ರಾಯ ಬರುತ್ತೆ. ಆವಾಗ ನಾನು ನೇರ ನೇರ ಮಾತಾಡಿ ಮುಗಿಸ್ಬಿಡ್ತೀನಿ, ಮತ್ತು ಹೊರಗೆ ಹೋಗಿ ಏನೋ ಷಡ್ಯಂತ್ರ ಮಾಡಲ್ಲ. ಅದು ಒಂದು ಕಾರಣ ಇರ್ಬೋದು.
ದ್ವೇಷ ರಾಜಕಾರಣವನ್ನ ನೆರೆಯ ರಾಜ್ಯಗಳಲ್ಲಿ ನಾವು ನೋಡ್ತಾ ಇದ್ವಿ, ತಮಿಳ್ನಾಡಲ್ಲಿ ನೋಡಿದೀವಿ, ಆಂಧ್ರ ಪ್ರದೇಶದಲ್ಲಿ ನೋಡಿದೀವಿ. ನಮ್ಮ ರಾಜ್ಯ ಕೂಡ ಅದಕ್ಕೆ ಇತ್ತೀಚೆಗೆ ಸಾಕ್ಷಿ ಆಗ್ತಾ ಇದೆಯಾ ತಮ್ಮ ಪ್ರಕಾರ?
ಹಾಗಂತ ಇಡೀ ರಾಜ್ಯ ಆ ಆ ಸ್ಥಿತಿಗೆ ಹೋಗ್ತಾ ಇದೆ ಅಂತ ನಾನು ಭಾವಿಸೋದಿಲ್ಲ. ಕೆಲವರು ಇದನ್ನು ಬನಾನಾ ರಿಪಬ್ಲಿಕ್ ಮಾಡಬೇಕು ಅಂತ ಬಯಸಿದ್ದಾರೆ. ಏಕೆಂದರೆ ಅವ್ರವ್ರ ಕ್ಷೇತ್ರಗಳಲ್ಲಿ ಅವ್ರು ಬನಾನಾ ರಿಪಬ್ಲಿಕ್ ಮಾಡ್ಕೊಂಬಿಟ್ಟಿದ್ದಾರೆ. ನಿಮಗೆ ಕೆಲವರು ಹೇಳಿದ್ರು ಬಿ ಪಿ ಎಲ್ ಕಾರ್ಡ್ ತೊಗೊಳ್ಬೇಕು ಅಂದರೂ ಬಡವ ಇದ್ರೂ ಇವ್ರ ಮರ್ಜಿಗೆ ಅನುಗುಣವಾಗಿದ್ದರೆ ಮಾತ್ರ ಅವನಿಗೆ ಬಿ ಪಿ ಎಲ್ ಕಾರ್ಡ್ ಸಿಗುತ್ತಂತೆ. ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕು ಅಂದರೆ ಇವರು ಇವ್ರ ಏಜೆಂಟ್ರು ಇವ್ರುಗಳ ಚೇಲಾಗಳು ಸೂಚನೆ ಕೊಟ್ಟರೆ ಮಾತ್ರ ಎಫ್ ಐ ಆರ್ ರಿಜಿಸ್ಟರ್ ಆಗುತ್ತಂತೆ. ಈ ಸರ್ವೆ ಯಾರ ಆಸ್ತಿ ಯಾರ್ದು ಅಂತ ತೋರಿಸೋದಕ್ಕೂ ಕೂಡ ಇವರ ಡೈರೆಕ್ಷನ್ ಇದ್ದರೆ ಮಾತ್ರ ಅಂತೆ. ಆ ರೀತಿ ಬನಾನಾ ರಿಪಬ್ಲಿಕ್ಕನ್ನು ಕೆಲವರು ಮಾಡ್ಕೊಂಬಿಟ್ಟಿದ್ದಾರೆ. ಇಡೀ ರಾಜ್ಯನ ಬನಾನಾ ರಿಪಬ್ಲಿಕ್ ಮಾಡ್ಕೊಬೇಕು ಅನ್ನುವಂಥ ಆಸೆ ಇರ್ಬೋದು ಅವರಿಗೆ. ಆದರೆ ತುರ್ತು ಪರಿಸ್ಥಿತಿ ಅಂಥದನ್ನ ಎದುರಿಸಿ ನಿಂತಂಥ ರಾಜ್ಯ ಮತ್ತು ದೇಶ ಅಷ್ಟು ಸುಲಭವಾಗಿ ಬನಾನಾ ರಿಪಬ್ಲಿಕ್ ಆಗೋಕ್ಕೆ ನಮ್ಮ ದೇಶ ಮತ್ತು ನಮ್ಮ ರಾಜ್ಯ ಅವಕಾಶ ಕೊಡಲ್ಲ.
ನಿಮ್ಮ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಪೊಲಿಟಿಕಲ್ ಟೇಕ್ ಓವರ್ ಮಾಡ್ಕೊಂಡ್ಬಿಟ್ರ ಅಂತ. ಯಾಕೆಂತಂದ್ರೆ ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೋಮ್ ಮಿನಿಸ್ಟರ್ ನಿನ್ನೆ ಬೆಳಿಗ್ಗೆ ಕೇಳ್ತೀವಿ, ಕೇಳಿದಾಗ ಮಾಹಿತಿ ತರಿಸ್ಕೋತೀನಿ ಅಂತಾರೆ, ಇವತ್ತು ಬೆಳಿಗ್ಗೆ ವಿಚಾರಿಸಿದಾಗ ಮಾಹಿತಿ ತರಿಸ್ಕೋತೀನಿ ಅಂತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದೇ ಒಂದು ಸರ್ತಿ ರಿಪ್ ರಿಪ್ಲೈ ಮಾಡಿದ್ದು, ಪದೇ ಪದೇ ನಿಮ್ಮ ಪ್ರಕರಣದಲ್ಲಿ ಮಾತನಾಡಿದ್ದು ಡಿ ಕೆ ಶಿವಕುಮಾರ್ ಅವರು.
ನಾನು ಯಾವ ಕಾರಣಕ್ಕೆ ಅಷ್ಟು ವಿಶೇಷ ಆಸಕ್ತಿ ತೆಗೆದ್ರು ತಗೊಂಡ್ರು ಅನ್ನೋದನ್ನು ಈಗ ಚರ್ಚೆ ನಾನು ಮಾಡೋಕ್ಕೆ ಬಯಸೋದಿಲ್ಲ. ಅದು ಜನ ಅವರವರ ಭಾವಕ್ಕೆ ಅವರವ್ರು ಬಯಸ್ತಾ ಭಾವಿಸ್ಕೊಳ್ತಾರೆ. ನಾನು ನೆಗೆಟಿವ್ ಆಗಿ ಹೇಳಕ್ಕೆ ಹೋಗಲ್ಲ. ವಿಶೇಷ ಕಾಳಜಿ ವಹಿಸಿದ್ರೆ ಹಿಂದ್ಗಡೆ ಬರೀ ರಾಜಕಾರಣ ಇಲ್ಲ ಅನ್ನೋದಷ್ಟೇ ನನ್ನ ಅನುಮಾನ.
ನಿಮ್ಮೇಲೆ ಆರೋಪ ಮಾಡ್ತಾರೆ, ನಿಮ್ದೇನು ಹೊಸದಲ್ಲ ಅವ್ರು ಚಾಳಿ ಅವರು. ಇವತ್ತು ಮಾತಾಡಿರೋದು ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವ್ರನ್ನ ಬಿಟ್ಟಿಲ್ಲ, ಸಿದ್ದರಾಮುಲ್ಲಾ ಖಾನ್ ಅಂತಾರೆ. ಸದನದಲ್ಲಿ ಇನ್ನೊಂದು ಎರಡು ಮೂರು ಸರ್ತಿ ಈ ಥರ ಮಾತನಾಡಿದ್ದಾರೆ, ಅವ್ರ ಚಾಳಿನೇ ಅಂಥದ್ದು ಅಂತ.
ಒಂದು ಸಿದ್ದರಾಮಯ್ಯ ಖಾನ್ ಅಂತ ಹೇಳಿದ್ದು ರಾಜಕೀಯ ನಿಲುವುಗಳ ಹಿನ್ನೆಲೆಯಲ್ಲಿ, ಅಂದರೆ ಅತಿಯಾದ ಓಲೈಕೆ, ಭಯೋತ್ಪಾದಕರನ್ನು ಸಮರ್ಥಿಸುವ ಮಾಡುವ ರೀತಿ, ಊರಿಗೆ ಬೆಂಕಿ ಹಾಕಿದವರನ್ನೂ ಸಮರ್ಥಿಸಿದ ರೀತಿ, ಇದ್ರ ಕಾರಣಕ್ಕೆ ನೀವು ಸಿದ್ದರಾಮಯ್ಯ ಖಾನ್ ಥರ ನಡ್ಕೊಳ್ತಾ ಇದ್ದೀರಿ ಅಂತ ನಿಲುವುಗಳ ಕಾರಣಕ್ಕೆ ಹೇಳಿದ್ದೇನೆ. ಮತ್ತು ಅದನ್ನು ಸ್ಪಷ್ಟಪಡಿಸಿದ್ದೀನಿ. ಸ್ಪಷ್ಟಪಡಿಸಿ ಸಿದ್ದರಾಮಯ್ಯನವ್ರ ಥರ ನಡ್ಕೊಳ್ಳಿ ನೀವು ಅಂತ ಅದನ್ನು ಸ್ಪಷ್ಟಪಡಿಸಿದ್ದೀನಿ. ಅದು ಬಿಟ್ಟರೆ ಯಾವಾಗ ಕೆಲವ್ರು ಬಳಸ್ತಾರಲ್ಲ ಅಕ್ಕನ್ ಡ್ಯಾಶ್ ಡ್ಯಾಶ್ ಸೋ ಬೋ, ಆತ ಯಾವ ಥರ ಬಳಸಿದ್ದೀನ ನಾನು? ನಮ್ಮೂರಿನಲ್ಲೂ ಕೇಳಿ ನೀವು, ಆ ಥರ ಬಳಸಿದ್ದೀನ ಅಂತ ಕೇಳಿ.
ಅಲ್ಲ ಸರ್, ಆದರೂ ಮೇಲ್ಮನೆ ಅಂತಂದರೆ ಚಿಂತಕರ ಚಾವಡಿ, ಬುದ್ಧಿವಂತರ ಪ್ರಕೋಷ್ಠ ಅಂತೆಲ್ಲ ಮಾತನಾಡ್ತಾರೆ. ಅಲ್ಲಿ ಇಂಥ ಇನ್ಸಿಡೆಂಟ್ ನಡೆದು ಅದು ರಾಜಕೀಕರಣಗೊಳ್ಬೇಕಾ ಸರ್?
ಇನ್ನೂ ಒಂದು ಹೇಳಿಲ್ಲ ನಾನು, ಏಯ್ ಕೂತ್ಕೊಳ್ಳೋ ಅಂತಲೂ ನಾನು ಹೇಳಿಲ್ಲ. ನನಗೆ ಮಾರ್ಗದರ್ಶನ ಮಾಡ್ತಾ ಇರುವಂಥ ಡಿ ಕೆ ಶಿವಕುಮಾರ್ ಅವರು ಸದನದಲ್ಲೇ ಏಯ್ ಕೂತ್ಕೊಳ್ಳೋ ನೋಡ್ತೀನಿ ನಿನ್ನ ಅಂತ ಎಷ್ಟು ಸರಿ ಅಂದಿಲ್ಲ. ಆ ಥರ ಶಬ್ದ ಯಾವತ್ತಾರು ನನ್ನ ಹತ್ರ ಬಂದಿದೆಯಾ? ಮತ್ತು ನಾನು ನಿಮ್ಗೆ ಹೇಳಿದ್ನಲ್ಲ, ನಾನು ಯಾವುದೇ ಹೆಣ್ಮಕ್ಳು ಸಿಕ್ಕಿದಾಗಲೂ ಕೂಡ ಅಮ್ಮ ತುಂಬ ಅಕ್ಕ ತಾಯಿ ಅಂತಲೇ ಮಾತಾಡಿದ್ದೀನಿ.
ಇನ್ನು ನಿನ್ನೆ ಬಹಳ ವಿಶೇಷವಾದ ಒಂದು ವಿಚಾರ ಹೇಳ್ತೀನಿ. ಚಿಕ್ಕಮಗಳೂರಲ್ಲಿ ಎಸ್ಪೆಷಲಿ ಬೆಳಗ್ಗೆ ಸ್ವಲ್ಪ ಪರಿಸ್ಥಿತಿ ಉದ್ವಿಗ್ನವಾಗಿತ್ತು. ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರು ನಿಮ್ಮ ವಿರುದ್ಧ, ಬಿಜೆಪಿ ಕಾರ್ಯಕರ್ತರು ಅವ್ರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಹರಸಾಹಸ ಪಟ್ಟರು. ಬಟ್ ಸಾಯಂಕಾಲ ಆಗ್ತಾ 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 ಬಿಜೆಪಿ ಕಾರ್ಯಕರ್ತರ ವಿಜಯೋತ್ಸವ ಮುಗಿಲು ಮುಟ್ಟಿತ್ತು. ಅಂದ್ರೆ ನಿಮ್ಮನ್ನ ಪ್ರೀತಿಸೋ ಜನ ನಿಮ್ಮ ಜಿಲ್ಲೆನಲ್ಲಿ ವಿಪರೀತವಾಗಿದ್ರು ನಿನ್ನೆ.
ಒಂದು ನನ್ನ ಅನುಭವಕ್ಕೆ ಬಂದ ಸಂಗತಿ ಏನು ಅಂದರೆ, ದಾರಿಯುದ್ದಕ್ಕೂ ನಮ್ಮನ್ನು ಬೆಂಗಳೂರಿಗೆ ಕರ್ಕೊಂಬರ್ತಿರೋ ಸಂದರ್ಭದಲ್ಲಿರ್ಬೋದು, ಬೆಳಗಾಂನಲ್ಲಿರ್ಬೋದು, ಕಾರ್ಯಕರ್ತರು ವಿಶೇಷವಾಗಿ ರಸ್ತೆ ಇಕ್ಕೆಲೆಗಳಲ್ಲಿ ನಿಂತು ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಹೇಳ್ತಿದ್ರು. ನಾನು ಕಾಣಬಾರ್ದು ಅಂತ ಇವರು ಕರ್ಟನ್ ಹಾಕ್ಕೊಂಡಿದ್ರು ಒಳಗಡೆಯಿಂದ ಪೊಲೀಸರು. ಆದರೂ ಬಂದು ಆ ಟೋಲ್ ಗೇಟ್ನಲ್ಲಿ ಗಾಡಿ ಸ್ಲೋ ಆದ ಕಡೆಗೆ ಬಂದು ಬಾವುಟ ಹಿಡ್ಕೊಂಡು ಜೈಕಾರ ಹಾಕ್ತಾಯಿದ್ರು.
ಆಮೇಲೆ ದಾವಣಗೆರೆಯಿಂದ ರಿಲೀಸ್ ದಾವಣಗೆರೆಯಲ್ಲಿ ರಿಲೀಸ್ ಮಾಡಿದಾಗಲೂ ಕೂಡ ಒಂದು ದೊಡ್ಡ ವಿಜಯೋತ್ಸವನೇ ಅಲ್ಲಿ ಮಾಡಿದ್ರು. ದಾರಿ ಉದ್ದಕ್ಕೂ ಅಲ್ಲಿಂದ ಉದ್ದಕ್ಕೂ ಅದು ದುರ್ಗದಲ್ಲಿ, ಹಿರಿಯೂರಿನಲ್ಲಿ, ಸಿರಾದಲ್ಲಿ, ತುಮಕೂರಿನಲ್ಲಿ, ಡಾಬಸ್ಪೇಟೆನಲ್ಲಿ, ನೆಲಮಂಗಲದಲ್ಲಿ, ಆಮೇಲೆ ದಾಸರಳ್ಳಿವರೆಗೂ ಈ ರೀತಿ ಒಂದು ಭಾವನಾತ್ಮಕವಾಗಿರುವಂಥ ಪ್ರತಿಕ್ರಿಯೆಯನ್ನು ತೋರಿಸಿದರು. ನಾನು ಸಂಕಷ್ಟ ಬಂದಾಗ ಕುಗ್ಗಿದ್ದೂ ಇಲ್ಲ, ಸಂಕಷ್ಟನೂ ಕೂಡ ಒಂದು ಅವಕಾಶ, ಅದು ಒಂದು ಅನುಭವ ಅಂತ ಅಂದ್ಕೊಂಡಿದ್ದೀನಿ. ಹಾಗೇ ಈ ಥರದ ಪರ್ವ ತೀರ್ಪು ಬಂದಾಗ ವಿಶೇಷವಾಗಿ ಹಿಗ್ಗೋದೂ ಇಲ್ಲ, ಸಮಚಿತ್ತದಿಂದ ಸ್ವೀಕಾರ ಮಾಡ್ತೀನಿ. ಕಾರ್ಯಕರ್ತರು ಬೆನ್ನೆಲುಬಾಗಿ ನಿಂತಿದ್ದಕ್ಕೆ, ಪ್ರೀತಿ ತೋರಿಸಿರೋದಕ್ಕೆ ಅವರಿಗೆ ಯಾವ ಶಬ್ದಗಳಲ್ಲೂ ನಾನು ಕೃತಜ್ಞತೆ ಸಲ್ಲಿಸಿದರೆ ಕಡಿಮೆ ಆಗುತ್ತೆ. ಬರೀ ಶಬ್ದಗಳಲ್ಲಿ ಕೃತಜ್ಞತೆ ಸಲ್ಲಿಸಿದರೆ ಅವ್ರ ಕಷ್ಟಕ್ಕೆ ಬ ನಿಂತ್ಕೋಬೇಕು ನಾನು. ಹಾಗೆ ಅವ್ರ ಕಷ್ಟಕ್ಕೆ ನಿಂತು ಕೈಲಾದ ಮಟ್ಟಿಗೆ ಋಣದ ಭಾರ ಕಡಿಮೆ ಮಾಡ್ಕೋಬೇಕು ಅಂತ ಅಷ್ಟೇ ನನಗನ್ಸಿದ್ದು.
ನೀವು ಹೇಳ್ತೀರಾ ಯಾವ ಮಹಿಳೆಗೂ ಕೂಡ ನಾನು ಆ ಥರ ಅಪಮಾನ ಮಾಡಿದವನಲ್ಲ ನನ್ನ ಇತಿಹಾಸದಲ್ಲಿ ಅಂತನ್ಬಿಟ್ಟು. ಬಟ್ ಕಾಂಗ್ರೆಸ್ನವರು ಮಹಿಳಾ ಆಯೋಗಕ್ಕೆ ದೂರನ್ನು ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಯಾವುದೇ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿಲ್ಲ ಅಂತ. ನಿಮ್ಮ ಪಕ್ಷದ ವತಿಯಿಂದ ನೀವು ಮಾನವ ಹಕ್ಕು ಆಯೋಗಕ್ಕೆ ದೂರು ಕೊಡ್ತಾ ಇದ್ದೀರಾ. ಬಗೆಹರಿಯೋದು ಹೆಂಗೆ ಈ ಸಮಸ್ಯೆ ಹಾಗಾದ್ರೆ?
ಖಂಡಿತ ಮಹಿಳಾ ಆಯೋಗಕ್ಕೆ ಅವರು ದೂರು ಸಲ್ಲಿಸಲಿ, ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಲಿ, ತಪ್ಪಿದರೆ ಕಾನೂನು ಪ್ರಕಾರ ನನಗೂ ಶಿಕ್ಷೆ ಆಗಲಿ. ನಾನೇನು ಕಾನೂನಿನಿಂದ ಹೊರತಾಗಿರೋಣ? ಹಾಗೆಯೇ ಅವ್ರು ಮಾಡಿರೋ ತಪ್ಪುಗಳು, ಅವರ ಇಲಾಖೆ ಮೂಲಕ ಅವ್ರು ನಡೆಸ್ಕೊಂಡ ರೀತಿ, ಪೊಲೀಸ್ ಅಧಿಕಾರಿಗಳು ಎಸಗಿದ ಕರ್ತವ್ಯ ಲೋಪ, ಅದ್ರದ್ದು ತನಿಖೆ ಆಗಲಿ, ನ್ಯಾಯಾಂಗ ತನಿಖೆನೂ ಮಾಡಲಿ. ನಾನು ಮಾನವ ಹಕ್ಕುಗಳಿಗೂ ದೂರು ಕೊಡ್ತೀನಿ, ನ್ಯಾಯಾಂಗ ತನಿಖೆನೂ ಆಗಲಿ, ಎರಡೂ ಕೂಡ ಎರಡೂ ಕೂಡ ತನಿಖೆ ಆಗಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ ಆಗಲಿ.
ಸೊ ತಪ್ಪು ಶಿಕ್ಷೆ ಆಗಲಿ ಅಂತ. ಈಗ ನಿಮ್ಮ ವೈಯಕ್ತಿಕವಾಗಿ ಮತ್ತು ಪಕ್ಷದ ವತಿಯಿಂದ ಮುಂದಿನ ಹೋರಾಟ ಏನು ಅಂತ?
ರಾಜ್ಯಾಧ್ಯಕ್ಷರು ಇವತ್ತು ರಾಜ್ಯದಲ್ಲಿ ಇಲ್ಲ, ಹೈದರಾಬಾದಿಗೆ ಹೋಗ್ತೀನಿ ಅಂತ ಹೇಳಿದರು. ಅವ್ರ ಜೊತೆಯಲ್ಲಿ ಇಬ್ಬರು ವಿಪಕ್ಷ ನಾಯಕರ ಜೊತೆಯಲ್ಲಿ ಮಾತಾಡಿ, ಪಕ್ಷದ ವರಿಷ್ಠ ಕೇಂದ್ರದ ವರಿಷ್ಠರ ಜೊತೆಯಲ್ಲೂ ಸಮಾಲೋಚನೆ ನಡೆಸಿ ಕಾನೂನಾತ್ಮಕವಾಗಿ ಏನು ಕ್ರಮ ತಗೊಳ್ಬೇಕು, ಹೋರಾಟದ ದಾರಿ ಏನಾದ್ರು ಹಿಡಿಬೇಕಾ, ಮತ್ತು ಬೆಳಗಾವಿಯಿಂದ ಬದುಕಿ ಬಂದಿದ್ದೇ ಹೆಚ್ಚು ಅಂತ ಹೇಳಿದ್ದಾರೆ. ನಾ ಬೆಳಗಾವಿಗೂ ಹೋಗಬೇಕಲ್ವಾ? ಮನುಷ್ಯನಿಗೆ ಹುಟ್ಟು ಸಾವು
ಇವತ್ತು ಬೆಳಗಾಮಲ್ಲಿ ನಿಮ್ಮ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಪ್ರೊಟೆಸ್ಟ್ ನಡೀತಾ ಇದೆ, ಅವ್ರನ್ನ ಸದನದಿಂದ ಅಮಾನತು ಮಾಡಬೇಕು ಅಂತ.
ಅಲ್ಲ. ಅವನೇ ಈಗ ನಾನು ಹೇಳಿದ್ನಲ್ಲ, ನನಗೆ ಹುಟ್ಟು ಒಂದು ಸರಿ ಸಾವು ಒಂದು ಸರಿ ಈ ಜನ್ಮದಲ್ಲಿ ಈ ಜನ್ಮದಲ್ಲಿ ನಮಗೆ ಹಿಂದೂಗಳಿಗೆ ಪುನರಪಿ ಜನನಂ ಪುನರಪಿ ಮರಣಂ, ಹಾಗಾಗಿ ಹಿಂದೂ ಫಿಲಾಸಫಿಗೆ ನಾವು ಪುಣ್ಯವಂತರು. ಬೇರೆಯವರಿಗೆ ಒಂದು ಸರಿನೇ ಸಾವು, ಮತ್ತವ್ರಿಗೆ ಪುನರ್ಜನ್ಮ ಇಲ್ಲ. ನಾವೆಷ್ಟು ಪುಣ್ಯವಂತರು ಅಂದರೆ ಪುನರಪಿ ಜನನಂ ಪುನರಪಿ ಮರಣಂ, ಈ ಜನ್ಮದಲ್ಲಿ ಒಂದು ಸರಿ ಸಾವು ಒಂದು ಸರಿ ಹುಟ್ಟು. ಹಾಗಾಗಿ ಅದೇನಾಗುತ್ತೆ ಅಂತ ನೋಡ್ಬೇಕಲ್ವಾ.
ಅಂದ್ರೆ ಮತ್ತೆ ಹಾಗಾದ್ರೆ ನೀವು ಬೆಳಗಾವಿಗೆ ಹೋಗ್ತೀರಾ ಇವಾಗ?
ಹೋಗದೇ ಇದ್ದರೆ ತಪ್ಪಾಗುತ್ತಲ್ವಾ. ಅದು ಬನಾನಾ ರಿಪ್ ಬನಾನಾ ರಿಪಬ್ಲಿಕ್ ಅಂತ ಬೆಳಗಾವಿ ಅಂತ ಒಳ್ಳೆ ಜಿಲ್ಲೆ,
ಏನ್ ಮಾಡಿ ಏನ್ ಮಾಡ್ತೀರಾ ಸರ್?
ಹಿಂದುತ್ವದ ಗಟ್ಟಿ ನೆಲೆ, ಪ್ರೀತಿಸೋ ಜನ ಇರುವಂಥ ಜಿಲ್ಲೆ ಜಿಲ್ಲೆ ಸಕ್ಕರೆ ನಾಡು. ಅಲ್ಲಿ ಅದನ್ನು ಬನಾನಾ ರಿಪಬ್ಲಿಕ್ ಅನ್ನುವಂಥ ಭಾವನೆ ಹೊರಗಡೆ ಬರಬಾರ್ದಲ್ಲ.
ಕೆಲವರು ಮಾತನಾಡ್ತಾರೆ ಈ ಪ್ರಕರಣ ಬಿಜೆಪಿಗೆ ಒಂದು ಬೂಸ್ಟ್ ಕೊಡ್ತು ಅಂತ, ಬಟ್ ಇಂಥ ಇನ್ಸಿಡೆಂಟ್ ಇಂದ ಪಕ್ಷಕ್ಕೆ ಬೂಸ್ಟ್ ಸಿಗ್ಬೇಕಾ ಸರ್?
ನಾನು ನಾನು ಹಾಗೆ ಭಾವಿಸೋದಿಲ್ಲ ಅಂತ ಮುಂಚೆನೇ ನಾನು ಹೇಳಿಬಿಟ್ಟೆ. <clears throat> ನಾನು ಹಾಗೆ ಭಾವಿಸೋದಿಲ್ಲ, ಆ ಥರ ನಾನು ನೋಡೋದಿಲ್ಲ. ನಮ್ಮ ಸೈದ್ಧಾಂತಿಕ ವಿಚಾರಗಳೇ ನಮಗೊಂದು ಸ್ಫೂರ್ತಿ. ಆ ಸ್ಫೂರ್ತಿಯೇ ರಾಜಕೀಯದಿಂದ ಸಂಬಂಧ ಹೊರತಾಗಿದ್ದಂಥ ನನ್ನಂಥ ಲಕ್ಷಾಂತರ ಜನರನ್ನು ರಾಜಕೀಯಕ್ಕೆ ತಂದಿರೋದು. ನಾವೇನು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿಯವರ? ಏನು ಫ್ಯಾಮ್ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಎಲ್ಲ, ಈ ಗಾಡ್ ಫಾದರ್, ಗಾಡೇ ಫಾದರು.
ಗಾಡ್ ಫಾದರ್ ಇಲ್ಲ.
ಆದರೆ ಯಾಕೆ ರಾಜಕೀಯಕ್ಕೆ ಬಂದ್ವಿ? ನಮ್ಮ ಈ ಸೈದ್ಧಾಂತಿಕ ಸ್ಫೂರ್ತಿ, ಅಲ್ಲಿ ನಮಗೆ ಸ್ಫೂರ್ತಿ ಸಿಗುತ್ತೆ. ನಮ್ಮ ರಾಜಕೀಯ ನಾಯ ನಮ್ಮ ನಮ್ಮ ನಾಯಕರ ನಡವಳಿಕೆ, ನೇತೃತ್ವ ನಮಗೆ ಸ್ಫೂರ್ತಿ ಕೊಡುತ್ತೆ. ನಮ್ಮ ಪಕ್ಷ, ನಮ್ಮ ಸರ್ಕಾರ ತೆಗೆದುಕೊಂಡ ಕೆಲವು ತೀರ್ಮಾನಗಳು ನಮಗೆ ಸ್ಫೂರ್ತಿ ಕೊಡ್ತವೆ, ಅದೇ ಸಾಕು ನಮಗೆ.
ನಿಮ್ಮ ಇನ್ಸಿಡೆಂಟ್ ಅನ್ನು ಆಧಾರವಾಗಿ ಇಟ್ಕೊಂಡು ಆರ್ ಎಸ್ ಎಸ್ ಅಂದ್ರೆ ಇದೇನಾ ಸಂಸ್ಕೃತಿ, ಇದೇನಾ ಇವರಿಗೆಲ್ಲ ಕಲ್ಸ್ಕೊಟ್ಟಿರೋದು ಸಂಘ ಪರಿವಾರ ಅಂತ ಅಲ್ಲಿ ತನಕ ಮಾತಾಡ್ತಾ ಇದ್ದಾರೆ.
ಒಂದು ಒಳ್ಳೇದೇನಿದೆ ನಾನು ಪಡೆದಿದ್ದೀನಲ್ಲ, ಅದನ್ನು ಹೆಚ್ಚಿನ ಭಾಗ ಆರ್ ಎಸ್ ಎಸ್ನಿಂದ ಪಡೆದಿದ್ದೀನಿ. ಪರಿಶ್ರಮನ ನಮ್ಮ ಅಮ್ಮನಿಂದ ಪಡೆದಿದ್ದೀನಿ. ಪರಿಶ್ರಮ, ಅಮ್ಮ ತುಂಬ ಪರಿಶ್ರಮಿ. ನಮ್ಮಮ್ಮ ಹೇಳೋದು, ನಾನು ಕಷ್ಟಪಡದೇ ಇದ್ದರೆ ನೀವು ಯಾರ್ದೋ ಮನೆಗೆ ಹಾರೆ ಗುದ್ಲಿ ಹಿಡ್ಕೊಂಡು ಹೋಗಬೇಕಿತ್ತು ಅಂತ ಹೇಳೋದು. ನಮ್ಮಮ್ಮ ತುಂಬ ಪರಿಶ್ರಮಿ. ನಮ್ಮ ಅಮ್ಮನಿಂದ ಆ ಸ್ಫೂರ್ತಿನ ಪಡೆದಿದ್ದೀನಿ, ಕಷ್ಟನ ಪರಿಶ್ರಮ ಪಡೋದನ್ನು. ಕೆಟ್ಟದೇನಾರು ಇದ್ದರೆ ಅದು ನಂದು, ನನ್ನ ದೋಷ. ಒಳ್ಳೇದೇನಿದೆ, ಒಳ್ಳೆ ನಡವಳಿಕೆ ಏನಿದೆ, ಅದು ಸಂಘದಿಂದ ನಾನು ಹೆಚ್ಚಿನ ಪಾಲು ಪಡೆದಿದ್ದೀನಿ. ಮತ್ತು ನನ್ನ ದೋಷಗಳಿದ್ದರೆ ನೋಡಿ, ನಾನು ಮನುಷ್ಯ, ಪರಿಪೂರ್ಣ ವ್ಯಕ್ತಿ ಅಲ್ಲ. ದೋಷ ಇದ್ದರೆ ಅದು ನನ್ನದೇ. ಆದರೆ ದೋಷನ ಕಡಿಮೆ ಮಾಡ್ಕೊಳ್ಳೋ ಪ್ರಯತ್ನನ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ. ಕೆಲವೊಮ್ಮೆ ಒಂದೇ ದಿನಕ್ಕೆ ಕಡಿಮೆ ಆಗಿದೆ, ಕೆಲವೊಮ್ಮೆ ವರ್ಷಗಟ್ಟಲೆ ತೊಗೊಂಡಿದೆ, ಕೆಲವೊಮ್ಮೆ ಇನ್ನೂ ಅದು ದೋಷ ದೂರ ಆಗೇ ಇಲ್ಲ.
ಕೊನೆಯದಾಗಿ ಈ ಕಠಿಣ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ನಿಂತಂಥವರಿಗೆ ಮತ್ತು ಸರ್ಕಾರಕ್ಕೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಪರವಾಗಿ ನಿಂತವರಿಗೆ ನಾನು ಶಬ್ದಗಳಿಂದ ವರ್ಣಿಸೋಕ್ಕಾಗಲ್ಲ ಅಂತ ಹೇಳಿದ್ದೀನಿ. ನಾನು ಮನಸ್ಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದು ಕಡಿಮೆ ಅಂತ ಅನ್ನಿಸ್ಬೋದು. ಸರ್ಕಾರಕ್ಕೆ ಹೀಗೆ ನಡ್ಕೊಂಡಿದ್ದು ಸರಿನಾ? ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ ಸರಿನಾ? ನೀವು ಅವಲೋಕನ ಮಾಡ್ಕೊಳ್ಳಿ. ಕಾನೂನು ಆಳ್ವಿಕೆ ಮಾಡಬೇಕೇ ಹೊರತು ಯಾರ್ದೋ ಮರ್ಜಿ ಅಲ್ಲ. ನೀವು ಯೋಚನೆ ಮಾಡಿ.
ಕೊನೆಯದಾಗಿ Lakshmi Hebbalkar ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಕ್ಕ, ತಪ್ಪು ತಿಳ್ಕೊಬೇಡಕ್ಕ, ನಾನು ಹೃದಯದಿಂದ ಕೆಟ್ಟವನಲ್ಲ ಅಷ್ಟೇ ಹೇಳಬಲ್ಲೆ.
ಓಕೆ, ಸಿ ಟಿ Ravi ಅವರೇ, thank you very much ನಮ್ಮ ಜೊತೆ ಇಲ್ಲಿ ತನಕ ಮಾತನಾಡಿದ್ದಕ್ಕೆ ಧನ್ಯವಾದ. ಸೊ ಅಂದರೆ ಇಡೀ ಪ್ರಹಸನ ಏನು ನಡೆದಿತ್ತು ಅದನ್ನು ಎರಡು ಮೂರು ಬಾರಿ ಪ್ರೆಸ್ ಮೀಟ್ನಲ್ಲಿ ct Ravi ಅವರು ಮಾತನಾಡಿದ್ರು. ಬಟ್ ಇನ್ನೊಂದು ವರ್ಷನ್ ಏನಿತ್ತು, ಇವರ ಮೇಲೆ ಬಂದಂತಹ ಆರೋಪಗಳು, ಆ ಆರೋಪಗಳಿಗೆ ಸ್ಪಷ್ಟೀಕರಣವಂತ ಪಡೆ ಪಡೆಯುವಂತಹ ಪ್ರಯತ್ನವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.